ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳಿ ಸರ್.
ಸರ್, ಇದೊಂದು Mahindra Bolero City Pickup ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ. ಹಲೋ.
ಹಾಂ, ಹಲೋ, ಕೆಲಸ ಆಯ್ತೇನು ರೀ?
ಎಷ್ಟು ಮಾಡಲ್ಲ ಗಾಡಿ ಇದು?
ಇದು 21 ಮಾಡಲ್ ಐತ್ರಿ.
21.
ಹಾಂ ರೀ.
ಓನರ್ ಎಷ್ಟಾಗಿದ್ದಾರೆ?
ಫಸ್ಟ್ ಓನರ್ ಐತ್ರಿ.
ನೀವು ಫಸ್ಟ್ ಓನರಾ?
ಹಾಂ ರೀ.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಪೇಪರ್ಸ್ ಎಲ್ಲ ಕ್ಲಿಯರ್ ಐತ್ರಿ ಸರ್, ಎಲ್ಲ ಇನ್ಶೂರೆನ್ಸ್ ಪಾಸಿಂಗ್ ಎಲ್ಲ ಮಾಡಿಸಿದ್ವಿ ರೀ.
ಲೋನ್ ಏನಾರು ಐತಾ ಗಾಡಿ ಮೇಲೆ?
ಲೋನ್ ಅದು ಏನಿಲ್ಲ ರೀ ಸರ್.
ಕ್ಲಿಯರ್ ಆಗಿದೆಯಾ?
ಹಾಂ, ಎಲ್ಲ ಕ್ಲಿಯರ್ ಐತ್ರಿ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
91,000ದ ಮ್ಯಾಲೆ ಚಿಲ್ಲರ್ ಐತ್ರಿ.
91,000 ಮೇಲೆ ನೋಡಿದೆಯಾ?
ಹಾಂ ರೀ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಎಲ್ಲ ಶೋರೂಮ್ ಮೇಂಟೆನೆನ್ಸ್ ಐತ್ರಿ. ಎಲ್ಲ ಹೊರಗೆ ನಾ ಎಲ್ಲಿ ತೋರಿಸಿಲ್ಲ, ಏನಿಲ್ಲ ರೀ.
ಹೌದು.
ಸರ್ವಿಸಿಂಗ್ ಅದೆಲ್ಲ ಶೋರೂಮ್ದಾಗ ಮಾಡ್ಸೇನಿ ರೀ.
ಟೈರ್ಗಳನ್ನು?
ಟೈರ್ ಎಲ್ಲ ಚಲೋ ಅದಾವ ರೀ, ಎಲ್ಲ ಹೊಸ ಹಾಕಿದ್ವಿ ರೀ. ಮುಂದಿನ ಟೈರ್ ಅಂತೀರಿ ಒಟ್ಟು ಹಾಕಿ ಒಂದು 10-15 ಸಾವಿರ ರನ್ನಿಂಗ್ ಐತ್ರಿ. ಈಗ ಹಿಂದಿನ ಟೈರ್ ಏನೈತಿ ಎರಡು ಮೊನ್ನೆ ಹಾಕೇನಿ ರೀ.
ಹೌದಾ?
ಹೊಸ ಅದಾವ ರೀ ಎಲ್ಲ ಟೈರ್ ಹೊಸ, ನಾಲ್ಕು ಟೈರ್ ಹೊಸ ಅದಾವ ರೀ.
ಹಾಂ.
ಸ್ಟೆಪ್ನಿ ಏನತ್ರಿ ಒಂದು ನಾರ್ಮಲ್ ಐತ್ರಿ ಅಷ್ಟೇ.
ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಈ ಥರ ಹಾಕ್ಸಿದ್ರೆ ಗಾಡಿಗೆ?
ಹಾಂ, ಎಲ್ಲ ಡೆಕೋರೇಷನ್ ಎಲ್ಲ ಐತ್ರಿ ಮತ್ತು ಉಪ್ಪರ್ ಐತ್ರಿ ಒಳಗೆ, ಟೇಪ್ ಆಗಿ ಎಲ್ಲ ಚಲೋ ಐತ್ರಿ ಅಗದಿ.
ಹಾಂ ಹಾಂ.
ಗೊಬ್ಬರ ಆಪರ್ಸಿದ ಗಾಡಿ ಐತ್ರಿ, ಎಲ್ಲಿ ಡ್ರೈವರ್ನ ಹೆಚ್ಚಿಲ್ಲ, ಏನಿಲ್ಲ.
ಹೌದಾ?
ಒಬ್ಬ ಆಪರ್ಷನ್ ರೀ, ಗಾಡಿ ಚಲೋ ಇಟ್ಟನ್ರಿ ಅಗದಿ ಎಲ್ಲ.
ಎಷ್ಟು ಬರ್ತದೆ ಮೈಲೇಜ್ ಇದು ಸಿಟಿ ಪಿಕಪ್?
ಇದ್ರಿ ಲೋಡಿಂಗ್ 1 ಟನ್ ಅದ ಹಾಕಿ ಹೊಡೆದ್ರ ರೀ 15ರ ಮಟ ಕೊಡ್ತೈತ್ರಿ ಅಂತ. 2 ಟನ್ ಲೋಡ್ ಹಾಕಿದ್ರೆ ಒಂದು 14ರ ಗಚ್ಚ ಐತ್ರಿ ಒಟ್ಟು.
ಹೌದಾ?
ಹಾಂ, 14 15 ಎವರೇಜ್ ಚಲೋ ಐತ್ರಿ ಅಗದಿ.
ಇದು ವೆಹಿಕಲ್ ಆಕ್ಸಿಡೆಂಟ್ ಫ್ರೀ ಅಲ್ಲ? ಏನು ಆಕ್ಸಿಡೆಂಟ್ ಹತ್ರ ಏನಾಗಿಲ್ಲ?
ಏನಿಲ್ರಿ, ಏನೋ ಒಂದ್ ಜರ ಸ್ಕ್ರ್ಯಾಚ್ ಏನೂ ಆಗಿಲ್ರಿ ಅದು.
ಎಲ್ಲಿ ಲೊಕೇಶನ್ ಗಾಡಿ ಇರೋದು ಇದು?
ಇದು ಬೆಳಗಾವಿ ಜಿಲ್ಲಾ ರೀ, ಅಥಣಿ ತಾಲೂಕದಾಗ ರೀ. ಒಂದು 12 ಕಿಲೋಮೀಟರ್ ಹುಳುಬಾಳಿ ಅಂತ ಒಂದು ಊರ್ ಐತ್ರಿ ಇಲ್ಲಿ.
ಹಾಂ.
ಅಥಣಿದಿಂದನ.
ಹ್ಞೂ ಹ್ಞೂ.
ಹಾಂ ರೀ.
ಅಲ್ಲಿದೆಯಾ?
ಹಾಂ ರೀ.
ಎಷ್ಟು ಹೇಳ್ತಾರೆ ಗಾಡಿಗೆ ರೇಟು?
ಇದು ರೇಟ್ ರೀ 7.5 ಹೇಳ್ತೀವಿ ರೀ.
7.5?
ಹಾಂ ರೀ.
7,50,000 ಹೇಳ್ತಿದ್ದೀರಾ?
ಹಾಂ ರೀ.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ನೋಡ್ರಿ ಸರ್, ನಿಮಗೂ <laughs> ಎಲ್ಲ ಗೊತ್ತೈತ್ರಿ, ಆ ಕಡೆ ಈ ಕಡೆ ಇದನ್ನ ಮಾಡಿದ್ರಿ ನಿಮ್ಮ ಚಾನಲ್ದಾಗ.
ಮಾಡಲ್ ಎಷ್ಟಿದೆ?
21 ರೀ.
21 ಮಾಡಲು.
ಹ್ಞೂ.
ಸಿಂಗಲ್ ಓನರ್ ನೀವು?
ಹಾಂ, ಸಿಂಗಲ್ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಎಲ್ಲ ರನ್ನಿಂಗ್ ಐತ್ರಿ, ಏನು ಲೋನ್ ಇಲ್ಲ, ಏನಿಲ್ಲ.
7.5, 7.5 ಹೇಳ್ತಿದ್ದೀರಾ?
ಹಾಂ ರೀ.
7,50,000. ಎಲ್ಲಿವರೆಗೆ ನೆಗೋಷಿಯಬಲ್ ಮಾಡ್ತೀರಾ ಇದು ಗಾಡಿ ಬಂದರೆ?
ಹಾಂ, ಗಾಡಿ ಕಂಡೀಷನ್ ಗಾಡಿ ಸಣ್ಣ ಕಂಡೀಷನ್ ಐತ್ರಿ ಎಲ್ಲ ಸರ್. ಅಗದಿ ಏನು ನಮ್ಗೆ ಅಗದಿ ಜೀವನಕ್ಕಿಂತ ಹೆಚ್ಚು ಆಪರೇಷನ್ ರೀ. ಗಾಡಿ ಯಾರ ಕೈಯಾಗ ಕೊಟ್ಟಿಲ್ಲ, ಏನಿಲ್ಲ ರೀ ಅಗದಿ.
ಹಾಂ.
ಗಾಡಿ ಎಲ್ಲ ಚಲೋ ಐತ್ರಿ ಅಗದಿ. ಪಾಟ ಗೀಟ ಎಲ್ಲ ಅಗದಿ ಸ್ವಚ್ಛ ಐತ್ರಿ ಅಗದಿ ಗಾಡಿ.
ಎಲ್ಲಿವರೆಗೆ ಮಾಡ್ಕೊಡ್ತೀರಾ ಬಂದ್ರೆ ಅಣ್ಣ ಗಾಡಿನ?
ಏನು ನಿಮ್ಮ ಕಡೆ ಅದು ಬಂದ್ರೆ ಒಂದು ಸ್ವಲ್ಪ ಕಡಿಮೆ ಮಾಡಿ ಕೊಡುನ್ರಲ್ಲ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡ್ತೀರಾ?
ಹಾಂ ರೀ.
ಓಕೆ, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹಾಂ ರೀ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಆಯ್ತು ಸರ್.
Thank you.
ಹಾಂ.